ಪೇಗನ್ಸ್ ಆಗಿದ್ದರು, ಕ್ರಿಶ್ಚಿಯಾನಿಟಿ ಏನಿರಲಿಲ್ಲ. ಅವರನ್ನು ಕ್ರಿಶ್ಚಿಯಾನಿಟಿಗೋಸ್ಕರ ಕನ್ವರ್ಟ್ ಮಾಡಲಿಕ್ಕೋಸ್ಕರ ಒಂದು ದೊಡ್ಡ ಚರ್ಚ್ ಆಗಿ ಮಾಡಿದ್ರು. ಎಂತ ಪುನಃ ಶಾಲೆಗೆ ಸೇರಿದ್ಯಾ? ಬಾಲ್ವಾಡಿಯಲ್ಲೆಲ್ಲ ಮಾಡಿದಾಗ ಉಂಟಿದು.
ನೋಡ್ಲಿಕ್ಕೆ ಮತ್ತೆ ಚಂದ ಉಂಟು.
ಇದಕ್ಕೆ
ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ.
<laughs> ನಾವಿವತ್ತು ಯಾರ್ಕಲ್ಲಿದ್ದೆವು.
ಯೋರ್ಕ್ ಅಂತ ಎಣಿಸ್ಕೊಂಡ್ರೆ ನೀವು ಎಣಿಸ್ಕೊಂಡಿರ್ಬೋದು ನಾವು ಅಮೆರಿಕದಲ್ಲಿ ಇದ್ದೇವಂತ. ನಾವು ಅಮೆರಿಕದಲ್ಲಿ, ನ್ಯೂಯಾರ್ಕಲ್ಲಿ ಇಲ್ಲ,
ನಾವು ನ್ಯೂಯಾರ್ಕಲ್ಲಿಲ್ಲ, ನಾವೀಗ ಇಂಗ್ಲೆಂಡಲ್ಲಿರುವ ಯೋರ್ಕ್ ಅಂತೇಳಿ ಒಂದು ಸಿಟಿಯಲ್ಲಿದ್ದೆವು. ಈ ನ್ಯೂಯಾರ್ಕಲ್ಲಿದ್ದ ಈಗ ಅಮೇರಿಕಾದಲ್ಲಿರುವ ನ್ಯೂಯಾರ್ಕಿಗೆ ಹೆಸರು ಬಂದದ್ದೇ ಇಲ್ಲಿರುವ ಯಾರ್ಕಿಂದ. 1664 ತನಕ ಆ ಸಿಟಿಗೆ ನ್ಯೂ ನೆದರ್ಲ್ಯಾಂಡ್ ಅಂತ ಕರೀತಿದ್ದರು. ಆಗ ಡಚ್ನವ್ರು ರೂಲ್ ಮಾಡ್ತಿರುವಾಗ. ಆಮೇಲೆ ಇಂಗ್ಲೀಷ್ನವ್ರು ಯಾವಾಗ ಕಾನ್ಕರ್ ಮಾಡಿದರು ನ್ಯೂಯಾರ್ಕನ್ನು, ಆಗ ಅದಕ್ಕೆ ನ್ಯೂ ನೆದರ್ಲ್ಯಾಂಡ್ ತೆಗೆದು ನ್ಯೂಯಾರ್ಕ್ ಅಂತ ಇಟ್ಟರು.
ನ್ಯೂ ನೆದರ್ಲ್ಯಾಂಡ್.
ನ್ಯೂಯಾರ್ಕ್ ಅಂತೇಳಿ ಇಲ್ಲಿರುವ ಯಾರ್ಕಿನ ಡ್ಯೂಕನ್ನು ಆನರ್ ಮಾಡಲಿಕ್ಕೋಸ್ಕರ ಇಟ್ಟರು. ಆನರ್ ಗೀನರ್ ಎಂತ ಅಲ್ಲ, ಅವ್ರು ಕಾನ್ಕರ್ ಮಾಡಿದ ನಂತರ ಅದಕ್ಕೊಂದು ಹೆಸರು ಇಡಬೇಕಿತ್ತು, ಅದಕ್ಕೆ ನ್ಯೂ ಯೋರ್ಕ್ ಅಂತ ಇಟ್ಟರು. ಹಾಗೆ ಅಮೇರಿಕಾದಲ್ಲಿ ತುಂಬ ಸಿಟೀಸ್ ಹೆಸರು ಉಂಟು, ಎಲ್ಲ ಇಲ್ಲಿನ ಒಂದೊಂದು ಸಿಟಿ ಹೆಸರನ್ನೇ ಅಲ್ಲಿಟ್ಟಿದ್ದಿದ್ರು. ನ್ಯೂಯಾರ್ಕ್, ನ್ಯೂ ಇಂಗ್ಲೆಂಡ್ ಹಾಗೆಲ್ಲ. ಸೊ ಅದೇ ಹಾಗೆ ಒಂದು
ಈ ಯೋರ್ಕ್ ಅನ್ನೋದು ಎಷ್ಟು ಲೈವ್ಲಿ ಉಂಟಂದ್ರೆ ನಿಮ್ಗೆ ಇಲ್ಲಿ ಕ್ರೌಡ್ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು.
ಹೌದು, ಫುಲ್ಲು ಕ್ರೌಡ್.
ಫುಲ್ಲಿ ಕ್ರೌಡೆಡ್. ಸ್ಯಾಟರ್ಡೆ ಸಂಡೇ ಮಾತ್ರ ಅಲ್ಲ, ವೀಕ್ ಡೇಸಲ್ಲೂ ಬಂದರು ಇಲ್ಲಿ ಫುಲ್ ಕ್ರೌಡ್ ಆಗಿರ್ತದೆ.
ಹೌದು, ಎಲ್ಲ ದಿನ ಕ್ರೌಡೆಡ್. ಇಲ್ಲಿಗ ಕ್ರಿಸ್ಮಸ್ ಬರ್ಲಿಕ್ಕೆ ಇನ್ನೂ 4 ತಿಂಗಳುಂಟು. ಈಗಲೇ ಕ್ರಿಸ್ಮಸ್ಗೆಲ್ಲ ಥಿಂಗ್ಸ್ ಎಲ್ಲ ಬಂದಿತ್ತು ಮಾರ್ಲಿಕ್ಕೆ.
ಕ್ರಿಸ್ಮಸ್ ಟೈಮಲ್ಲಿ ಮಾತ್ರ ತುಂಬ ಡೆಕೋರೇಟ್ ಎಲ್ಲ ಮಾಡಿ ಚಂದ ತೋರ್ತದೆ. ಇಲ್ಲಿ ಹೋಗುವ ಅಲ್ಲ, ನೋಡುವ.
ಇಲ್ಲಿ ನೋಡಿ,
You're right. It's already Christmas, isn't it?
ಹಾಯ
<laughs> Yeah.
Teddy bear.
Connect ಆಗಿತ್ತಾ?
ಹೌದು, ಇದು York ಮಿನಿಸ್ಟರ್ ಅಂತ. ಈ ಯೋರ್ಕ್ ಅಂತ ಹೇಳುವ ಒಂದು ಟೌನು 71ನೇ ಇಸ್ವಿಯಲ್ಲಿ ರೋಮನ್ನವರು ಫೌಂಡ್ ಮಾಡಿದಂಥ ಒಂದು ಸಿಟಿ. ಇದಕ್ಕೆ ಆಗ ಇಕ್ಬೋರಾಮ್ ಅಂತ ಹೆಸರಿದ್ದಿತ್ತು. ಆಮೇಲೆ ಅವರು 400 ಇಯರ್ಸ್ ರೂಲ್ ಮಾಡಿದರು. ಇಲ್ಲಿ ಕಾನ್ಸ್ಟೆಂಟೈನ್ ಅಂತೇಳಿ ಒಂದು ಫೇಮಸ್ ರೂಲರ್ ಇಲ್ಲೇ ಹುಟ್ಟಿದವ. ನಾವು ಸ್ಕೂಲಲ್ಲಿ ಕಾಲೇಜಲ್ಲೆಲ್ಲ ಕಲ್ತಿದ್ದೆವು ಅವನ ಬಗ್ಗೆ, ಕಾನ್ಸ್ಟೆಂಟೈನ್ ಅಂತೇಳಿ. ಅವನ ಸ್ಟ್ಯಾಚ್ಯೂ ಇಲ್ಲುಂಟು. 855ನೇ ಇಸ್ವಿಯಲ್ಲಿ ವೈಕಿಂಗ್ಸ್ ಅವರು ಈ ಸಿಟಿಯನ್ನು ಕಾನ್ಕರ್ ಮಾಡಿ ಇದಕ್ಕೆ ಜಾರ್ವಿಕ್ ಅಂತ ಹೆಸರಿಟ್ಟರು. ಆಮೇಲೆ ಒಂದು 956ನೇ ಇಸ್ವಿ ಆ ಟೈಮಲ್ಲಿ ಕಿಂಗ್ ಎಡ್ವರ್ಡ್ ಅಂತೇಳಿ ಒಬ್ಬ ಈ ಇಡೀ ಕಂಟ್ರಿಯನ್ನು ಒಂದು ಕಂಟ್ರಿಯಾಗಿ ಯೂನಿಫೈ ಮಾಡಬೇಕು ಇಂಗ್ಲೆಂಡ್ ಅಂತೇಳಿ ಉಗ್ರ ಹೋರಾಟ ಮಾಡಿ ಇದನ್ನು ವೈಕಿಂಗ್ಸ್ ಕಡೆಯಿಂದ ಇವರು ಕಾಂಕರ್ ಮಾಡಿ ತಗೊಂಡ್ರು. ಕಾಂಕರ್ ಮಾಡಿ ತಗೊಂಡು ಆಮೇಲೆ ಅದಕ್ಕೆ ಯೋರ್ಕ್ ಅಂತ ಹೆಸರಿಟ್ರು. ಅದೇ ಒಂದು ಸಿಟಿ. ಈಗ ನಾವೀಗ ಯೋರ್ಕ್ ಮಿನಿಸ್ಟರ್ ಅಂತೇಳಿ ಒಂದು, ಅದೇ ಯಾರ್ಕಲ್ಲಿರುವ ಯೋರ್ಕ್ ಮಿನಿಸ್ಟರ್ ಅಂತೇಳಿ ಒಂದು ಪ್ಲೇಸ್ ಮುಂದಿದ್ದೆವು. ಒಂದು ಒಳ್ಳೆಯ ಒಂದು ಹಳೆಯ ಒಂದು ಗಾಥಿಕ್ ಆರ್ಕಿಟೆಕ್ಚರ್ ಇರುವಂಥ ಒಂದು ಬಿಲ್ಡಿಂಗ್ ಇದು. ತುಂಬ ಚೆಂದ ಉಂಟು ಇದು.
ಇದು ಬಿಲ್ಡ್ ಆಗಲಿಕ್ಕೆ 250 ಇಯರ್ಸ್ ತಗೊಳ್ತು. ಮತ್ತು ಇದು ಗಾಥಿಕ್ ಆರ್ಕಿಟೆಕ್ಚರ್ಸ್.
71 ಇಸುವಿಯಲ್ಲಿ ರೋಮನ್ ಅವರೆಲ್ಲ ರೂಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆಗ 400 ಇಯರ್ಸ್ ರೋಮನ್ ಅವರು ರೂಲ್ ಮಾಡಿದರು. ಆಗ ಅದ ನಂತರ ಇಲ್ಲಿ ಫುಲ್ ಪೇಗನ್ಸ್ ಆಗಿದ್ದರು, ಕ್ರಿಶ್ಚಿಯಾನಿಟಿ ಏನಿರಲಿಲ್ಲ, ಪೇಗನ್ಸ್ ರಿಲಿಜನ್ ಫಾಲೋ ಮಾಡೋರು ಇದ್ದಿದ್ರು. ಅವರನ್ನು ಕ್ರಿಶ್ಚಿಯಾನಿಟಿಗೋಸ್ಕರ ಕನ್ವರ್ಟ್ ಮಾಡಲಿಕ್ಕೋಸ್ಕರ ಒಂದು ಸಣ್ಣ ಒಂದು ಚರ್ಚ್ ಥರ, ವುಡನ್ ಚರ್ಚ್ ಥರ ಬಿಲ್ಡ್ ಮಾಡಿದರು. ಆಮೇಲೆ ಅದ್ರ ಹೊರಗೆಲ್ಲ ಈ ಸ್ಟೋನ್ ಎಲ್ಲ ಇಟ್ಟು ಸಣ್ಣ ಸಣ್ಣ ಒಂದು ಬಿಲ್ಡಿಂಗ್ ಕಟ್ತಾ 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 ಒಂದು ದೊಡ್ಡ ಚರ್ಚ್ ಆಗಿ ಮಾಡಿದರು. ಆಮೇಲೆ 1200ನೇ ಇಸ್ವಿಯಲ್ಲಿ ರೀಬಿಲ್ಡ್ ಮಾಡಿದರು ದೊಡ್ಡ ಚರ್ಚ್ ಆಗಿ. ಅದೇ ಇಷ್ಟು ದೊಡ್ಡ ಚರ್ಚ್,
ನಾವೀಗ ಯೋರ್ಕ್ ಮಿನಿಸ್ಟರ್ ಒಳಗಿದ್ದೇವೆ. ಈಗ ಹೊರಗೆ ತೋರಿಸಿದ್ದೇವಲ್ಲ ಹೇಗಿದ್ದಿತ್ತಂತ ಹೇಳಿ, ಈಗ ಒಳಗಿದ್ದು ಹೇಗೆ ತೋರ್ತಾ ಉಂಟಂತ ತೋರಿಸ್ತೇವೆ. ತುಂಬ ಚಂದ ಉಂಟು ನೋಡಲಿಕ್ಕೆ. ಈಗ ಯೋರ್ಕ್ ಮಿನಿಸ್ಟರ್ ಅಂತ ಹೇಳ್ತಾರೆ ಹೌದು, ಬಟ್ ಇದು ರಿಯಲ್ ಹೆಸರು ಸೇಂಟ್ ಪೀಟರ್ಸ್ ಚರ್ಚ್ ಅಂತ ಹೇಳಿ. ಒಂದು ಇದಂದರೆ ಇದರಲ್ಲಿ ತುಂಬ ಲೈಟ್ಸ್ ಏನೂ ಇರಲಿಲ್ಲ. ಫುಲ್ ಇಲ್ಲಿ ವಿಂಡೋಸ್ ಉಂಟು, ದೊಡ್ಡ ದೊಡ್ಡ ವಿಂಡೋಸ್. ಅದರಿಂದನೇ ನ್ಯಾಚುರಲ್ ಲೈಟ್ ಒಳಗೆ ಬರ್ತಾ ಉಂಟು. ಲೈಟ್ಸ್ ಉಂಟು ಹಾಗಂತ ಅಲ್ಲ, ಬಟ್ ತುಂಬ ಈ ಯೋರ್ಕ್ ಮಿನಿಸ್ಟರಲ್ಲಿ ಒಂದು ವಿಶೇಷತೆ ಅಂದರೆ ಇಲ್ಲಿ ಸ್ಟೇನ್ ಗ್ಲಾಸ್ ಉಂಟು.
ದೊಡ್ಡ ದೊಡ್ಡ ವಿಂಡೋ.
ಅದು ತುಂಬ ವರ್ಲ್ಡಲ್ಲಿ ತುಂಬ ಯೂಸ್ ಮಾಡಿರೋದಂದರೆ ಯಾರ್ಕಲ್ಲಿ ಅಂತ ಹೇಳ್ಬೋದು, ಯೋರ್ಕ್ ಮಿನಿಸ್ಟರ್ ಒಳಗೆ. ನಾನು ಹಿಂದಿರೋದು ರೋಸ್ ವಿಂಡೋ ಅಂತ ಹೇಳಿ. ಅದು 1984ರಲ್ಲಿ ಸಿಡ್ಲು ಹೊಡೆದು ಬೆಂಕಿ ತಾಗ್ತಲ್ಲಿ, ಬೆಂಕಿ ತಾಗಿ ರೂಫೆಲ್ಲ ಸುಟ್ಟು ಹೋಯ್ತು. ಬಟ್ ಆ ಸ್ಟೇನ್ ಗ್ಲಾಸಸ್ ಏನೂ ಆಗಲಿಲ್ಲ. ಒಂದು 40,000 ಕ್ರ್ಯಾಕ್ಸ್ ಬಂದು 7,000 ಪೀಸಸ್ ಅದು ಸ್ಟಿಲ್ ಆಗಿ ಉಂಟು ಇನ್ನು. ನಿಮ್ಗೆ ರೂಫ್ ತೋರಿಸ್ದೆ, ಅದೀಗ ವುಡನ್ ಮಾಡಿದ್ದಾರೆ. ಆಚೆ ಕಡೆ ರೂಫ್ ನೋಡಿದರೆ ಅದು ಹಳೆಯ ರೂಫ್, ಮಿಡಿವಲ್ ಏಜಿದು. ಇದೀಗ ವುಡನ್ ರೂಫ್ ಮಾಡಿದರು. ಈ ಯೋರ್ಕ್ ಮಿನಿಸ್ಟರ್ ಒಳಗೆ ಸೆಂಟ್ರಲ್ ಟವರ್ ಅಂತ ಉಂಟು, ಅದು 230 ಫೀಟ್ ಹೈ ಉಂಟು.
ಇದರೊಳಗೆ Italy ಇರುವ ಲೀನಿಂಗ್ ಟವರ್ ಪಿಸ ಇದರೊಳಗೆ ಫಿಟ್ ಆಗ್ತದೆ. ಅಷ್ಟು ಅಷ್ಟು ದೊಡ್ಡ ಹೈಟ್ ಇದು.
ಅದೇ ಅದು ಬೇಕಿದ್ರೆ ಹತ್ತಿ ನಾವು ಹೋಗ್ಬೋದು ನೋಡ್ಲಿಕ್ಕೆ ಇಂಟ್ರೆಸ್ಟ್ ಇದ್ದವರು. ನಮ್ಗೆ ಅಷ್ಟು 275 ಸ್ಟೆಪ್ಸ್ ಹತ್ಲಿಕ್ಕೆ ಇವತ್ತು ಪವರ್ ಇಲ್ಲ ಇವತ್ತು.
ಈಗ ಹತ್ಲಿಕ್ಕೆ ಆಗೋದಿಲ್ಲ, ಸುಮಾರು ಕಡೆ ಎಲ್ಲ ನಡಿಬೇಕು, ಅಷ್ಟು ಹತ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಇದೆಂತ ಇದ್ರೊಳಗೆ ಇಲ್ಲಿರೋದು? ಇಲ್ಲಿ ನೋಡ, ಇದೆಂತ ಇದು ಪಾರ್ಲಿಮೆಂಟ್ ಬಿಲ್ಡಿಂಗ್ ಥರ ಉಂಟಪ್ಪ ಇದು.
ಅದೇ ಆಲ್ಟರ್. ಇದರಲ್ಲೂ ಹಾಗೆ ಇರುವುದಲ್ಲ,
ಯಾವುದ್ರೊಳಗೆ?
ಬಿಗ್ ಬೆನ್ ಒಳಗೆ
ಹೌದು, ಬಿಗ್ ಬ್ಯಾನ್ ಒಳಗೆ ಹೀಗೆ ಇರುತ್ತೆ. ಗ್ರ್ಯಾಂಡ್ ಆರ್ಗನ್ ಅಂತ ಹೇಳಿದರೆ ಇದಕ್ಕೆ ಆರ್ಗನ್ ಅಂತ ಹೇಳೋದು. ಮ್ಯೂಸಿಕ್ ಎಲ್ಲ ಪ್ಲೇ ಮಾಡೋದಿರ್ಬೇಕು ಇಲ್ಲಿ.
ನೋಡ್ಲಿಕ್ಕೆ ಮತ್ತು ಚಂದ ಉಂಟು, ಡೀಟೇಲ್ಡ್ ಆಗಿ ಉಂಟು.
ಇದು ಗಾಥಿಕ್ ಸ್ಟೈಲ್ ಆರ್ಕಿಟೆಕ್ಚರ್ ಇದು. ಇದು ಸಹ ಹಾಗೆ.
ತುಂಬ ದೊಡ್ಡದುಂಟಲ್ಲ ಇದು.
ಇದು ಆಲ್ಟರ್ ಅನಿಸ್ತಾ ಉಂಟು ನನಗೀಗ.
ಎಷ್ಟು ಆಲ್ಟರ್, ಎಲ್ಲ ಬದಿ ಆಲ್ಟರ್ ಉಂಟಪ್ಪ.
ಅದು ಕಾಯರ್, ಇದು ಆಲ್ಟರ್.
ಇದು ನೋಡಿ, ಇದು ನೋಡಿ, ದೊಡ್ಡ ಗ್ಲಾಸ್.
ಇದ್ರ ಹೆಸರು the great East window ಅಂತ. ಇಲ್ಲಿ ಯಾರ್ಕಲ್ಲಿ ಉಳ್ಕೊಂಡವರಿಗೆ ಮತ್ತು ಸ್ಟೂಡೆಂಟ್ಸಿಗೆ ಇಲ್ಲಿ ಒಳಗೆ ಬರಲಿಕ್ಕೆ ಫೀಸ್ ಏನಿಲ್ಲ. ನೀವು ಅಡ್ರೆಸ್ ತೋರಿಸಿದ್ರೆ ಸಾಕು, ಇಲ್ಲಿ ಫ್ರೀ ಎಂಟ್ರಿ. ಬಟ್ ಯಾರ್ಕಿಂದ ಹೊರಗೆ ಇದ್ದವರಿಗೆಲ್ಲ £18 ಕೊಡಬೇಕು. ಮತ್ತು
ಒಬ್ಬರಿಗೆ 18 ಪೌಂಡ್. ಆದರೆ ಅದು ಒಂದು ದಿನಕ್ಕಲ್ಲ, ಒಂದು ವರ್ಷಕ್ಕೆ. ಒಂದು ವರ್ಷದಲ್ಲಿ ಯಾವಾಗ ಬೇಕಾದರೂ ಬರ್ಬೋದು 18 ಪೌಂಡ್ ಕೊಟ್ಟರೆ.
ವರ್ಷಕ್ಕೆ.
ಈ ಬಿಲ್ಡಿಂಗ್ಸ್ ಎಲ್ಲ ತುಂಬ ಹಳೆಯ ಬಿಲ್ಡಿಂಗ್ಗಳು, ಎಲ್ಲ 1600s ಎಲ್ಲ ಆಗ್ತಾ ಇದ್ದ ಬಿಲ್ಡಿಂಗ್ಗಳು.
ಏ ನಿಶು, ಇಲ್ಲಿ ನೋಡ,
ಎಂತ ಅದು?
ಇದು ನಾವು ಡೊನೇಟ್ ಮಾಡಬೇಕಿದ್ರೆ ಎಲ್ಲ ಕಡೆ ಕಾರ್ಡ್ ಇಟ್ಟಿದ್ರು, ಇದು ಮೆಷಿನ್ ಇಟ್ಟಿದ್ರು.
ಹಾಂ, ಅದರೊಳಗೆ ಕಾರ್ಡ್ ಸ್ಕ್ಯಾನ್ ಮಾಡಿ ಡೊನೇಟ್ ಮಾಡ್ಬೋದು.
ನಾವು ದುಡ್ಡು ಹ್ಞೂ ಹ್ಞೂ
ಮತ್ತು ಕಾಯಿನ್ಸ್ ಹಾಕ್ಬೋದು. ಕಾಯಿನ್ಸ್ ಎಲ್ಲ ಹಾಕಿದ್ರಲ್ಲ. ಈ ಯಾರ್ಕ್ ಅಲ್ಲಿ ವೈಕಿಂಗ್ಸ್ ತುಂಬ ಒಂದು ಹಿಸ್ಟ್ರಿ ಉಂಟು. ಈ ವೈಕಿಂಗ್ಸ್ ಬಂದು ಇಲ್ಲೇ ರೂಲ್ ಮಾಡಿದ್ರು. ಇದೆಲ್ಲ ಆ ಟೈಮಿದ್ದು ಒಂದೊಂದು ಆರ್ಟಿಫೆಕ್ಟ್ಸ್. ಇಲ್ಲೂ ಸುಮಾರು ಕಾಯಿನ್ ಉಂಟು. ಭೂಮಿ ಅಡಿಯಿಂದ ಹೊಂಡ ಮಾಡಿ ತೆಗೆದಾಗೆಲ್ಲ ಸಿಕ್ಕಿದ್ದೆಲ್ಲ. ಸರಿತಾ, ಎಂತ ಗೀಚ್ತಿದ್ಯಾ?
ಇದಂತೂ ರೋಮನ್ ಟೈಲ್ ಅಂತೆ.
ಎಂತ ಮಾಡೋದು ಅದು?
ನಾನು ಗೀಚಿದ್ರೆ ಅದ್ರದ್ದು ಇದು ಇಂಪ್ರೆಷನ್ ಸಿಗ್ತಾ ಉಂಟು.
ಎಂತ ಪುನಃ ಶಾಲೆಗೆ ಸೇರಿದ್ಯಾ? ಶಾಲೆಗೆ ಹೋಗ್ತಿದ್ಯಾ? ಬಾಲ್ವಾಡಿಯಲ್ಲೆಲ್ಲ ಮಾಡಿದಾಗ ಉಂಟಿದು.
ಹಾಗೆ ಉಂಟಲ್ಲ, ಫ್ಲವರ್ ಅನ್ಸುತ್ತಪ್ಪ ಮತ್ತೆ, ಇದು ಫ್ಲವರ್ ಅನ್ಸುತ್ತೆ.
ತೋರ್ಸು. ಇದೆಲ್ಲ ರೋಮನ್ ಅವ್ರ ಟೈಮ್ ಇದ್ದಿದ್ದು. ಇಲ್ಲಿ ಸರಿತಾ ಈಗ ಒಂದು ಪೇಪರಲ್ಲಿ ಒಂದು ಬರೆದು ತೋರಿಸಿದ್ದಲ್ಲ, AP ಅಂತ ಟೈಲ್ಸ್ ಮೇಲಿದ್ದದ್ದು. ಅದಂತೆ ಈ ರೋಮನ್ ಅವರು ಯಾರ್ಕ್ ಆಳ್ತಾ ಇರುವಾಗ ಇಲ್ಲಿ ಕ್ರಿಶ್ಚಿಯಾನಿಟಿ ಇರಲಿಲ್ಲ. ಆದರೂ ಕ್ರಿಶ್ಚಿಯಾನಿಟಿದು ಒಂದು ಬಿಲೀಫ್ ಜನರ ಮಧ್ಯದಲ್ಲಿ ಉಂಟಂತ ಇದ್ದಿತ್ತಂತ ಹೇಳೋದಕ್ಕೆ ಪ್ರೂಫ್ ಅದಂತೆ. ಅದಂತೆ AP ಅಂತಂದರೆ ಗ್ರೀಕ್ ವರ್ಡಲ್ಲಿ ಕ್ರೈಸ್ಟ್ ಅಂತ ಅರ್ಥ. ಇದೆಲ್ಲ ಈ ಚರ್ಚ್ ಫಾದರ್ನವ್ರದ್ದೆಲ್ಲ ಬಟ್ಟೆ ಇರಬೇಕು ಆ ಕಾಲ. ಇದೇನೋ ಒಂದು ದೊಡ್ಡ ಬೈಬಲ್ ಅನಿಸ್ತದೆ. ಇದು ರೋಮನ್ ಬಾತ್ ಟಬ್. ಇದೆಲ್ಲ ಸ್ಟ್ಯಾಚ್ಯೂಸು ಒರಿಜಿನಲ್ ಬಿಲ್ಡಿಂಗಲ್ಲಿ ಯಾರ್ಕ್ ಇದು ಅಲ್ಲಿ ಇಟ್ಟಿದ್ದರಂತೆ. ಇದೊಂದು ಬ್ಯೂಟಿಫುಲ್ ಕ್ಯಾಂಡಲ್ ಇದು ಅನಿಸ್ತದೆ ಇದು. ಇದು 1853. ಹಾಗೆಲ್ಲ ಸುಮಾರೆಲ್ಲ ಚರ್ಚಲ್ಲೆಲ್ಲ ಯೂಸ್ ಮಾಡ್ತಿರುವಂಥದ್ದು ಇದುಂಟು. ಚಾಲಿಸಸ್, ವೈನ್ ಮತ್ತು ಬ್ರೆಡ್ ಎಲ್ಲ ಕೊಡೋದು. 1669 ಇದಿದು. 1984ರಲ್ಲಿ ಫೈರ್ ಆದಾಗ ಸುಟ್ಟೋದ ಬೈಬಲ್ಸ್ ಇದೆಲ್ಲ. ಈ ಚಾಲಿಸಸ್ 1480ದಂತೆ, 1490ದು.
ಇಲ್ಲಿ ಇದೆಲ್ಲ ಮಾಡ್ತಾಯಿದ್ರು ಇವರು. ಇದೆಲ್ಲ ಮುಂಚಿನ ಕಾಲದಲ್ಲ ಇದು, ಇದೆಲ್ಲ ರೀಸೆಂಟಾಗಿ ಇವರು ಬಿಲ್ಡ್ ಮಾಡ್ತಾಯಿದ್ರು. ಇಲ್ಲಿ York Minster Stone Yard Mason Lodge ಅಂತೆ. ಇದೆಲ್ಲ ಈಗ ಮುಂಚಿನ ಒಂದು ಆರ್ಟನ್ನು ಪುನಃ ಬಿಲ್ಡ್ ಮಾಡೋದು. ಅದೇ ನಾವು ಇಲ್ಲಿ ನೋಡುವಾಗ ಇಲ್ಲೂ ಒಂದು ಡೊನೇಟ್ ಮಾಡಿ ಅಂತೇಳಿ ಬೋರ್ಡ್ ಉಂಟು. ಡೊನೇಟ್ ಮಾಡೋರು ಇಲ್ಲಿ ಡೊನೇಟ್ ಮಾಡ್ಬೋದು.
I'll let you know when they're ready.
ಅವ್ರು ವೆಯ್ಟ್ ಮಾಡ್ತಿದ್ರು ಅನ್ಸುತ್ತೆ.
Thank you.
Thank you.
Hiya.
Hello.
Can I get a pork wrap, please?
Pork wrap
Yeah.
ನಾನೆಂತ ತಗೊಳ್ಳೋದು?
with apple sauce.
Yes, please.
I'll take with pork sandwich.
Pork sandwich with, do you want the apple sauce on that as well?
Yes, please. Does it taste good?
Pardon?
This is my first time trying. Does it taste good?
Yeah, so I think it's nice, it's applesauce.
All right.
<laughs>
<laughs> I believe you.
Anything else?
Can I have a latte, please?
We don't have any coffee in at the moment, sorry. We can do a tea if you like tea.
Yeah, that's all right. Yes.
So I've got pork wrap with applesauce, pork sandwich with applesauce, and a tea. Yeah, so is that everything then, guys?
Yeah, that's all.
Yeah, that's all.
That's £18 then, please.
Can we just sit upstairs or do we have to?
Yeah, so if you wait for your food, once you've got it, you can go sit
Uh-huh.
Yeah,
All right.
upstairs.
okay.
Yeah.
Yeah, so I'll let you know when it's ready.
All right, yes, thank you.
Got two pork wraps and two turkey wraps. Yes. So
ಇದೀಗ ನಾವು ತಗೊಂಡಂಥ, ನಾನು ಒಂದು ಪೋಕ್ ರ್ಯಾಪ್ ತಗೊಂಡಿದ್ದೆ, ಸರಿತಾ ಸ್ಯಾಂಡ್ವಿಚ್ ತಗೊಂಡಿದ್ಲು. ಇದೀಗ ಟ್ರೈ ಮಾಡಿ ನೋಡುವ ಹೇಗುಂಟಂತ. ಮೈ ತುಂಬ ಆಗ್ತದಿರ್ಬೇಕು. ಇದೀಗ ಸ್ವಲ್ಪ ರ್ಯಾಪ್ ಮಾಡಿ ಕೈಯಲ್ಲಿ ಒಳ್ಳೆ ಮಾಡಿ ಇಟ್ಕೊಳ್ಳುವ. ಮಾಡಿ ನೋಡುವ. ಇದು pork wrap with apple sauce. ಹ್ಞೂ, ಫಸ್ಟ್ ಬೈಟಲ್ಲಿ ಎಂತ ಮೀಟ್ ಅಂತ ಬರಲಿಲ್ಲ, ಇನ್ನೊಂದು ಬೈಟ್ ನೋಡುವ.
ನಾನು ತಗೊಂಡಿದ್ದು ಸೇಮ್ ಅದು, ಜಸ್ಟ್ ಸ್ಯಾಂಡ್ವಿಚ್ ಅಷ್ಟೇ.
ವಾವ್, ಸೂಪರ್ ಉಂಟು. ಇದರೊಳಗೆ ಪೋಕ್, ಕ್ಯಾರೆಟ್, ಬೀನ್ಸು, ತುಂಬ ವೆಜಿಟೇಬಲ್ಸ್ ಎಲ್ಲ ಉಂಟು, ಮತ್ತು ಆ್ಯಪಲ್ ಸಾಸ್ ಸೂಪರ್. ಈಗ ಸರಿ ತಂದು ಇದು ನೋಡುವ ಸ್ಯಾಂಡ್ವಿಚ್ ಹೇಗುಂಟಂತ.
ನಾನು ಸ್ಯಾಂಡ್ವಿಚ್ ಟ್ರೈ ಮಾಡಲಿಕ್ಕೆ ಎಂಥದ್ದು ಇಲ್ಲ, ಸೇಮ್ ಇದು, ಬಟ್ ಅದು ರ್ಯಾಪ್, ಇದು ಸ್ಯಾಂಡ್ವಿಚ್ ಅಷ್ಟೇ. ಅವ್ನ ಟೇಸ್ಟ್ ಹೇಳಿದಾಗೆ ಆಯಿತು.
ನೋಡು, ಟ್ರೈ ಮಾಡಿ ನೋಡು.
ತುಂಬ ನೋಡಿದರೆ ಹೀಗುಂಟು, ತುಂಬ ಮಾಯಿಶ್ಚರ್ ಉಂಟು.
ತೋರಿಸು, ಓಪನ್ ಮಾಡು.
ಇದ್ರ ಒಳಗೆ ಫುಲ್ ಪೋರ್ಕ್ ಎಲ್ಲ ಉಂಟು.
ನಿಂಗೆ ವೆಜಿಟೇಬಲ್ ಇಲ್ಲ ಅನ್ಸುತ್ತೆ.
ತೆಗಿಬೇಕು. ಟಿಶ್ಯೂ ತಗೊಂಡು ಬರಬೇಕಿತ್ತು.
ಹೇಗುಂಟು?
ಸ್ಪೈಸಿ ಇಷ್ಟ ಇದ್ದವರಿಗೆ ಇದು ಇಷ್ಟ ಆಗೋದಿಲ್ಲ, ತುಂಬ ಸ್ವೀಟು. ಅದಕ್ಕೆ ನಂಗೆ ಇಷ್ಟ ಆಗ್ತಿಲ್ಲ.
ಇದಕ್ಕೆ ಎಷ್ಟು ಕೊಟ್ಟೆ ನಾವು?
7.5 ರ್ಯಾಪ್ ಇದೆ ಅನಿಸುತ್ತೆ, ಮತ್ತು ಇದಕ್ಕೆ 6.5. ಮತ್ತು ಒಂದು ಟೀ ತಗೊಂಡಿದ್ದೆ ನಾನು, ಒಟ್ಟಿಗೆ 18 ಪೌಂಡ್ ಆಯಿತು.
ಇದು ಟ್ರೈ ಮಾಡಿ ನೋಡು. ಒಳ್ಳೆದುಂಟಾ? ಯಾವ್ದು ಇಷ್ಟ ಆಯ್ತು? ಇದು.
ಇಲ್ಲಿ ನೋಡಿ, ಇಲ್ಲಿ ಒಬ್ಳು ಹಾಡ್ತಿದ್ಲು, ಮತ್ತೆ ಆಚೆ ಬದಿ ಒಬ್ಬ ಬೆಂಕಿಯಲ್ಲೇನೋ ಇದು ಮಾಡ್ತಿದ್ದ. ಇನ್ನು ಶುರು ಮಾಡಲಿಲ್ಲ, ಈಗ ಶುರು ಆಗ್ತದೆ.